ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಎರಡು ರೂಪಾಯಿಯ ಕಾಫಿ ಪೌಡರನ್ನು ಉಪಯೋಗಿಸಿಕೊಂಡು ಅದ್ಭುತವಾದ coffee pudding ಮಾಡ್ತಾ ಇದ್ದೇನೆ. ತುಂಬಾನೇ ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ. ಹಾಗಾದ್ರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ಫಟಾಫಟ್ ಅಂತ ರೆಸಿಪಿಯನ್ನು ಮಾಡಿ ಮುಗಿಸುವ. ಇಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಕಪ್ಪು ನೀರನ್ನು ಹಾಕ್ತಿದ್ದೇನೆ, ಇನ್ನೂರು ನಲ್ವತ್ತು ಎಮ್ ಎಲ್. ಇವಾಗ ಇದಕ್ಕೆ ನಾಲ್ಕು ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ನಾಲ್ಕು ಟೀ ಸ್ಪೂನು ಸಕ್ಕರೆ. ಇಲ್ಲಿ ನೋಡಿ, ಚೆನ್ನಾಗಿ ಸಕ್ಕರೆ ಪೂರ್ತಿ ಕರಗಿದೆ. ಇಲ್ಲಿ ನೋಡಿ, ನಾನು ಸನ್ರೈಸ್ ನೆಸ್ಕಫೆ ತಗೊಂಡಿದ್ದೇನೆ, ಎರಡು ರೂಪಾಯಿಯ ಪ್ಯಾಕೆಟ್ ಇದು. ಸಕ್ಕರೆ ಪೂರ ಪೂರ್ ಸಕ್ಕರೆ ಪೂರ್ತಿ ಕರಗಿದೆ ಕೂಡ. ಇವಾಗ ನಾನು ಇದಕ್ಕೆ ನೋಡಿ ಇದನ್ನು ಈ ಕಾಫಿ ಪುಡಿಯನ್ನು ಹಾಕ್ತಾ ಇದ್ದೇನೆ, ಒಂದು ಟೀ ಸ್ಪೂನ್ನಷ್ಟು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ನೇಹಿತರೆ, ತುಂಬ ಜಾಸ್ತಿ ಪೌಡ್ರ್ ಹಾಕಬೇಡಿ, ಒಂದು ಟೀ ಸ್ಪೂನ್ ಇಲ್ಲ ಒಂದೂವರೆ ಟೀ ಸ್ಪೂನಷ್ಟು ಕಾಫಿ ಪೌಡರ್ ಸಾಕು. ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕಿದರೆ ಒಳ್ಳೆಯದು, ಪುಡಿ ಕಾಫಿ ಪುಡಿ ಬೇಡ ಇದಕ್ಕೆ. ಇವಾಗ ಇಲ್ಲಿ ಸಕ್ಕರೆ ಪೂರ್ತಿ ಕರಗಿದೆ, ಹಾಗೆ ನೀರು ಕೂಡ ಚೆನ್ನಾಗಿ ಕುದಿ ಬರ್ತಾ ಉಂಟು. ಆ ಹೊತ್ತಿಗೆ ಈಗ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ಅಗರಗರ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅಗರಗರ ಪೌಡ್ರ್ ಹಾಕಿ ನಾವಿಲ್ಲಿ ಮೂರು ನಿಮಿಷ ಇದನ್ನು ಕುದಿಸಿಕೊಂಡ್ರೆ ಸಾಕು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ತುಂಬಾ ಸುಲಭವಾಗಿ ಮನೆಯಲ್ಲೇ ನಾವು ಈ ಕಾಫಿ ಪುಡ್ಡಿಂಗನ್ನು ಮಾಡ್ಬೋದು. ಮಕ್ಕಳಿಗೆ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಒಂದು ಡೆಸರ್ಟ್ ಅಂತ ಹೇಳ್ಬೋದು ಇದು. ಇವಾಗ ನೋಡಿ, ಇದು ರೆಡಿ ಆಯಿತು. ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವು ಗ್ಲಾಸ್ ಬೌಲ್ ಇಟ್ಟುಕೊಂಡಿದ್ದೇನೆ, ಅದಕ್ಕೆ ಇದನ್ನೀಗ ಹಾಕಿಕೊಳ್ಳುವ. ಇವಾಗ ಇದಕ್ಕೆ ಗ್ಲಾಸ್ ಬೌಲಿಗೆ ಇದನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನಿನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ರೂಮ್ ಟೆಂಪರೇಚರಲ್ಲಿ ಕೂಡ ತಣ್ಣಗೆ ಮಾಡಿಕೊಳ್ಬೋದು, ಇಲ್ಲ ಫ್ರಿಜ್ಜಲ್ಲಿಟ್ಟು ಕೂಡ ತಣ್ಣಗೆ ಮಾಡಿಕೊಳ್ಬೋದು. ಫ್ರಿಜ್ಜಲ್ಲಿಟ್ಟರೆ ನಮಗಿದು ಕೇವಲ ಅರ್ಧ ಗಂಟೆಯಲ್ಲಿ ತಣ್ಣಗಾಗ್ತದೆ. ಹೊರಗೆ ರೂಮ್ ಟೆಂಪರೇಚರಲ್ಲಿ ಇಟ್ಟರೆ ಒಂದು ಎರಡು ಗಂಟೆ ಆದರೂ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಅಂದರೆ ಪೂರ್ತಿ ತಣ್ಣಗಾಗುವ ತನಕ ಇದನ್ನು ನಾವು ಹೀಗೆ ಬಿಡಬೇಕು. ಒಂದು ಪ್ಯಾನನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ ಕಾಯಲಿಕ್ಕೆ. ಈಗ ಅದಕ್ಕೆ ಈಗ ಅರ್ಧ ಲೀಟರ್ ಹಾಲನ್ನು ಹಾಕಿಕೊಳ್ಳುವ. ಹಾಲು ಚೆನ್ನಾಗಿ ಕುದಿ ಬರಬೇಕು. ಹಾಲನ್ನು ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳುವ, ಅಂದರೆ ಚೆನ್ನಾಗಿ ಕುದ್ದು ಒಂದು ಸ್ವಲ್ಪ ಹಾಲು ಗಟ್ಟಿ ಆಗಬೇಕು. ಆ ರೀತಿ ಇದನ್ನು ಕುದಿಸ್ಕೊಂಡ್ರೆ ಆಯಿತು.
ಇಲ್ಲಿ ನೀವು ಹಾಲಿನ ಬದಲು ಅಂಗನವಾಡಿಯಲ್ಲಿ ಹಾಲಿನ ಹುಡಿಯೆಲ್ಲ ಸಿಗ್ತದಲ್ಲ, ಅದನ್ನು ಉಪಯೋಗಿಸಿಕೊಂಡು ಕೂಡ ಮಾಡ್ಬೋದು. ಹಾಲನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಳ್ಬೇಕು, ನೀರು ಹಾಕಿ ತೆಳ್ಳಗೆ ಮಾಡಿ ಆನಂತರ ಕುದಿಸಿಕೊಂಡು ಕೂಡ ಮಾಡ್ಬೋದು. ಹಾಲು ಮಾತ್ರ ದಪ್ಪಕ್ಕಿರಬೇಕು, ನೀರು ಸೇರಿಸಬಾರ್ದು. ನೀರು ಸೇರಿಸಿದ್ರೆ ದಪ್ಪದ ಹಾಲು, ಆದಷ್ಟು ದಪ್ಪದ ಹಾಲನ್ನೇ ತಕೊಂಡು ಕಾಯಿಸಿದ್ರೆ ಆಯಿತು. ಈ ಹಾಲನ್ನು ಇನ್ನೊಂದು ಸ್ವಲ್ಪ ದಪ್ಪ ಮಾಡಿಕೊಳ್ಳುವ. ಇವಾಗ ಇಲ್ಲೊಂದು ಹಾಲನ್ನು ಕುದಿಸುವ ಒಂದು ಐದು ನಿಮಿಷ ಆಯಿತು. ಇವಾಗ ಇಲ್ಲಿ ನಾನು ಐದು ಟೇಬಲ್ ಸ್ಪೂನ್ ಸಕ್ಕರೆಯನ್ನು ತಗೊಂಡಿದ್ದೇನೆ. ಐದು ಟೇಬಲ್ ಸ್ಪೂನ್ ಸಕ್ಕರೆಯನ್ನು ಇವಾಗ ಈ ಹಾಲಿಗೆ ಹಾಕಿಕೊಳ್ಳುವ. ಹಾಲಿಗೆ ಹಾಕಿ ಒಮ್ಮೆ ಚೆನ್ನಾಗಿ ಕಲಸಿಕೊಳ್ಳುವ. ಈ ಸಕ್ಕರೆ ಪೂರ್ತಿ ಕರಗಬೇಕು. ನಾವಿಲ್ಲಿ ಹಾಲನ್ನು ಕೆನೆ ಕಟ್ಟುವ ರೀತಿಯಲ್ಲಿ ಕಾಯಿಸಿಕೊಳ್ಬಾರ್ದು, ಕೈ ಬಿಡದೆ ತಿರುಗಿಸಿಕೊಳ್ಬೇಕು. ಅಂತ ಕೈ ಕೈ ಬಿಡದೆ ತಿರುಗಿಸಿಕೊಂಡ್ರೆ ಕೆನೆ ಕಟ್ಟುವುದಿಲ್ಲ, ಹಾಲು ದಪ್ಪ. ಇವಾಗ ಇಲ್ಲಿ ನಾವು ಕುದೀತಿರುವ ಹಾಲಿಗೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕಾಫಿ ಪೌಡ್ರನ್ನು ಹಾಕಿಕೊಳ್ಳುವ. ಜಾಸ್ತಿ ಬೇಡ, ಒಂದು ಸ್ವಲ್ಪ ಕಲರ್ ಕಲರ್ ಹಾಲಿನ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಲಿಕ್ಕೋಸ್ಕರ ಈ ಕಾಫಿ ಪೌಡ್ರ್ ಹಾಕೋದು. ಅರ್ಧ ಟೀ ಸ್ಪೂನೇ ಸಾಕಾಗ್ತದೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಕಾಫಿ ಪುಡಿ ಹಾಕಿ ಆಯಿತು, ಹಾಲಿಗೆ ಸಕ್ಕರೆ ಹಾಕಿ ಆಯಿತು, ಆನಂತರ ಕಾಫಿ ಪುಡಿ ಹಾಕಿ ಆಯಿತು. ಇವಾಗ ಒಂದು ಟೀ ಸ್ಪೂನಷ್ಟು ಅಗರಗರ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಈ ಅಗರಗರ ಪೌಡ್ರ್ ಹಾಕಿ ಒಂದು ಮೂರು ನಿಮಿಷ ಬೇಯಿಸಿಕೊಂಡ್ರೆ ಆಯಿತು. ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಕೈ ಆಡಿಸಿಕೊಳ್ಳುವ. ಸ್ನೇಹಿತರೆ, ಈ pudding ತುಂಬಾ ಸುಲಭವಾಗಿ ಮಾಡ್ಬೋದು, ಮನೆಯಲ್ಲಿ ಮಾಡಿಕೊಳ್ಬೋದು. ನೀವು ಕೂಡ ರೆಸಿಪಿ ಇಷ್ಟ ಆದರೆ ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಚೆನ್ನಾಗಿ ಹಾಲಲ್ಲಿ ಈ ಅಗರಗರ ಪೌಡ್ರು, ಸಕ್ಕರೆ ಎಲ್ಲ ಚೆನ್ನಾಗಿ ಬೆರಿಬೇಕು. ಹಾಗೆ ಮೂರು ನಿಮಿಷ ಇದನ್ನು ಅಗರಗರ ಪೌಡ್ರ್ ಹಾಕಿದ ನಂತರ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ರೆಡಿ ಆಯಿತು. ಅಗರಗರ ಪೌಡ್ರ್ ಹಾಕಿ ಮೂರು ನಿಮಿಷ ಆಯಿತು. ಇವಾಗ ನಾನಿಲ್ಲಿ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಸ್ಟವ್ ಆಫ್ ಮಾಡಿಕೊಳ್ಳುವ. ಇವಾಗ ಇಲ್ಲಿ ನಮ್ಮ ಈ ಜೆಲ್ಲಿ ಉಂಟಲ್ಲ, ಗಟ್ಟಿಯಾಗಿದೆ. ಒಂದು ಗಂಟೆ ನಂತರ ನಾನು ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಒಂದು ಅರ್ಧ ಗಂಟೆ ಹೊರಗೆ ಇಟ್ಟು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಇವಾಗ ಗಟ್ಟಿಯಾಗಿದೆ. ಇವಾಗ ಇದನ್ನು ನಾವು ಕಟ್ ಮಾಡಿಕೊಳ್ಳುವ. ಹೀಗೆ ಕ್ಯೂಬ್ಸ್ ಆಗಿ ಮಾಡಿದರೆ ಆಯಿತು. ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರೆ ಆಯಿತು, ತುಂಬ ದೊಡ್ಡ ದೊಡ್ಡಕ್ಕೆ ಬೇಡ. ಕಟ್ ಮಾಡಿಕೊಂಡೆಲ್ಲ ಆಯಿತು. ಇವಾಗ ನೋಡಿ
ನೋಡಿ ಕಟ್ ಮಾಡಿಕೊಂಡಾಯಿತು. ಎಷ್ಟು ಚೆನ್ನಾಗಿ ಉಂಟಲ್ಲ, ಗ್ಲಾಸ್ ಪೀಸಸ್ ಥರ ಕಾಣ್ತಾ ಉಂಟಲ್ಲ.
ಇವಾಗ ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳುವ. ಇವಾಗ ನಾವು ಇದನ್ನೊಂದು ಸ್ಟ್ರೈನರಿಗೆ ಹಾಕಿ ಸೋಸಿಕೊಳ್ಳುವ. ಅಂದರೆ ನಮಗೆ ಇದಕ್ಕೆ ಕೆನೆ ಕೆನೆ ಇದ್ದರೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ, ಹಾಗಾಗಿ ನಾನಿಲ್ಲಿ ಸೋಸಿಕೊಳ್ತಾ ಇದ್ದೇನೆ. ನಾವೀಗ ಇಲ್ಲೊಂದು ಬೌಲ್ ತಗೊಂಡಿದ್ದೇನೆ. ಸ್ಟೀಲ್ ಬೌಲ್, ಗಾಜಿನ ಬೌಲ್ ಆಗಬೇಕು ಅಂತಿಲ್ಲ, ಯಾವುದೇ ಬೌಲ್ ಆಗ್ತದೆ. ಅದಕ್ಕೆ ಈಗ ಈ ಕ್ಯೂಬ್ಸನ್ನು ಹಾಕುವ, ಕಾಫಿ ಕ್ಯೂಬ್ಸನ್ನು ಹಾಕಿಕೊಳ್ಳುವ.
ಹಾಕಿದ ನಂತರ ಈಗ ಕಾಫಿಯನ್ನು ಹಾಕಿಕೊಳ್ಳುವ, ಈ ಹಾಲನ್ನು ಹಾಕಿಕೊಳ್ಳುವ. ಅದರ ಮೇಲೆ ಪುನಃ ಇನ್ನೊಂದು ಸಲ ಕ್ಯೂಬ್ಸನ್ನು ಹಾಕಿಕೊಳ್ಳುವ. ಸ್ನೇಹಿತರೆ, ತುಂಬಾ ಸೊಗಸಾಗಿ ತುಂಬಾ ರುಚಿಯಾದ ಒಂದು pudding ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಮಕ್ಕಳಿಗೆಲ್ಲ ತುಂಬಾ ಅಂದರೆ ಬೇರೆ ಬೇರೆ ಥರದ ಫುಡ್ಡನ್ನು ನಾವು ಹೊರಗೆ ಹೋಗಿ ತಿನ್ನುವ ಬದಲು ಮನೆಯಲ್ಲಿ ಮಾಡಿ ತಿಂದರೆ ತುಂಬಾ ಒಳ್ಳೆಯದಲ್ವ. ಹಾಲು ಹಾಕ್ತಾ ಇದ್ದೇನೆ ಪುನಃ. ಪೂರ್ತಿ ಇದನ್ನು ನಾವು ಈಗ ತಣ್ಣಗಾಗಲಿಕ್ಕೆ ಬಿಡುವ. ಇಲ್ಲಿ ನಾವು ಹಾಲನ್ನೆಲ್ಲ ಹಾಕಿಕೊಂಡಾಯಿತು. ಇನ್ನು ಇದನ್ನು ರೂಮ್ ಟೆಂಪರೇಚರಲ್ಲಿ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಫ್ರಿಜ್ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಒಂದು ಗಂಟೆಯಲ್ಲಿ ನಾವು ಇದನ್ನು ಸರ್ವ್ ಮಾಡ್ಬೋದು. ಅಲ್ಲ, ರೂಮ್ ಟೆಂಪರೇಚರಲ್ಲೇ ಇರಲಿ ಅಂದರೆ ಒಂದು ಎರಡರಿಂದ ಮೂರು ಗಂಟೆ ಆದರೂ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಇಲ್ಲದಿದ್ದರೆ ಕಟ್ಟಾಗ್ಬೋದು. ಪೂರ್ತಿ ತಣ್ಣಗಾದ ನಂತರವೇ ಇದನ್ನು ಸ್ಲೈಸ್ ಮಾಡಬೇಕು. ಹಾಗಾದರೆ ಇದನ್ನು ನಾವು ಇನ್ನು ಒಂದು ಮೂರು ಗಂಟೆ ಹೀಗೆ ತಣ್ಣಗಾಗಲಿಕ್ಕೆ ಬಿಡುವ, ಆನಂತರ ಸ್ಲೈಸ್ ಮಾಡಿಕೊಳ್ಳುವ. ಇಲ್ಲಿ ನಮ್ಮ coffee pudding ಎಲ್ಲ ತಣ್ಣಗಾಗಿದೆ. ಸುಮಾರು ಮೂರು ಗಂಟೆ ಆಗಿದೆ. ಸೈಡೆಲ್ಲ ಬಿಡಿಸಿಕೊಳ್ಳುವ. ಇನ್ನು ಇದನ್ನು ಡಿಮೋಲ್ಡ್ ಮಾಡಿಕೊಳ್ಳುವ. ನೋಡಿ,
ಇನ್ನು ಇದನ್ನು ನಾವು ಸ್ಲೈಸ್ ಮಾಡಿಕೊಳ್ಳುವ. ಸ್ನೇಹಿತರೆ ನೋಡಿ, ನಮ್ಮ coffee pudding ಎಷ್ಟೊಂದು ಅದ್ಭುತವಾಗಿ ಬಂದಿದೆ ಅಲ್ಲ. ಹಾಗಾದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕು.
ಸ್ನೇಹಿತರೆ, ರೆಸಿಪಿ ನೋಡಿದ್ರಾ? ರೆಸಿಪಿ ಇಷ್ಟ ಆಯ್ತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ನಾಳಿನ ರೆಸಿಪಿ ಅಥವಾ ವ್ಲಾಗ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye. Thank you ಸ್ನೇಹಿತರೆ.